ಹಾಯ್ ಹಲೋ ಫ್ರೆಂಡ್ಸ್, ಇದನ್ನು ನಾವು ಕುಂಬಳಕಾಯಿ ಅಥವಾ ಸೋರೆಕಾಯಿ ಸಾಂಬಾರನ್ನು ಮಾಡೋಣ. ಸೋರೆಕಾಯಿ ಸಾಂಬಾರು ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸೋರೆಕಾಯಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಬೇಳೆ, ಖಾರ, ಮಸಾಲ ಖಾರ ಮತ್ತು ಸಾಂಬಾರು ಪೌಡ್ರ್, ಅರಿಶಿಣ ಪುಡಿ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳು ಈ ಸಾಂಬಾರು ಮಾಡೋದಕ್ಕೆ ಬೇಕಾಗ್ತವೆ. ಕುಕ್ಕರಲ್ಲಿ ಬೇಳೆಯನ್ನು ಹಾಕಿ ತೊಳ್ಕೊಳ್ಳೋಣ. ತೊಳ್ಕೊಂಡು 1 ಟು 2 ವಿಸಿಲ್ ಹೊಡ್ಸ್ಕೊಳ್ಳೋಣ. ತೊಳೆದ ನಂತರ ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಇಟ್ಟಿದ್ದೇನೆ. ಅದು ವಿಸಿಲ್ ಆಗುವವರೆಗೂ ಸೋರೆಕಾಯಿಯನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅದರ ಸಿಪ್ಪೆ ತೆಗೆದು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಫುಲ್ ಸಣ್ಣನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡಿದ್ದೀನಿ. ಇದಕ್ಕಿಂತ ದೊಡ್ಡ ದೊಡ್ಡ ಸೈಜ್ ಮಾಡ್ತಾರೆ, ಬಟ್ ನನಗೆ ಇಷ್ಟ ಇಷ್ಟ ಆಗುತ್ತೆ, ಇಷ್ಟು ಸೈಜ್ ಮಾಡಿದ್ದೀನಿ ನಾನು. ಇವುಗಳನ್ನು ಈ ಪೀಸಸನ್ನು ನೀರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಫ್ರೆಂಡ್ಸ್, ಕುಕ್ಕರ್ ವಿಸಿಲ್ ಆಗಿದೆ. 2 ವಿಸಿಲ್ ನಾನು ಇದು ತೊಗೊಂಡಿದ್ದೀನಿ. ಬೇಳೆ ಸಣ್ಣಗೆ ಬೆಂದಿರುತ್ತೆ. ನೆಕ್ಸ್ಟ್ ನಾನು ಟೊಮೆಟೊ ಮತ್ತು ಟೊಮೆಟೊವನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿಯನ್ನು ಜಜ್ಕೊಂಡಿಟ್ಟಿದ್ದೀನಿ. ಕರಿಬೇವನ್ನು ತೊಳೆದು ಇಟ್ಟಿದ್ದೀನಿ. ನೆಕ್ಸ್ಟ್ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಒಂದು 2 ಸ್ಪೂನ್, ಇದರಿಂದ 2 ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕೋಣ. ಜೀರಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಸಿಡಿತಾ ಇವೆ. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಕರಿಬೇವನ್ನು ಹಾಕೋಣ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನಿಷ್ ಆಗುವವರೆಗೂ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಆ್ಯಡ್ ಮಾಡೋಣ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಮಸಾಲ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅರಿಶಿನವನ್ನು ಹಾಕಿದ್ದೀನಿ. 3 ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಹರಳುಪ್ಪನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗುವವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಹಂತಕ್ಕೆ ಇದು ಫ್ರೈ ಆಗಿದೆ. ಈಗ ಸೋರೆಕಾಯಿ ಪೀಸಸನ್ನು ಹಾಕ್ಕೊಳ್ಬೇಕು. ಸೋರೆಕಾಯಿ ಜೊತೆ ಒಂದು ಸ್ವಲ್ಪ ಎಲ್ಲ ಖಾರ, ಉಪ್ಪು ಮತ್ತು ಟೊಮೆಟೊಗಳು ಚೆನ್ನಾಗಿ ಬೇಯ್ತವೆ. ಎಲ್ಲ ಸರಿ ಹೊಂದುವ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಹುಣಸೆ ಹಣ್ಣು ಸಹ ಹುಣಸೆ ಹಣ್ಣು ನೀರು ಸಹ ಹಾಕ್ಕೋಬೋದು. ಆದರೆ ನಾನು ಹುಣಸೆ ಹಣ್ಣು ನೀರು ಇದು ಈಗ ಹಾಕ್ತಿಲ್ಲ. ನಾವು ಜಾಸ್ತಿ ಟೊಮೆಟೊವನ್ನು ಹಾಕಿ ಬೇಳೆಯನ್ನು ಮಾಡೋದು, ಹಾಗಾಗಿ ಈ ರೀತಿಯಲ್ಲಿ ಮಾಡ್ತಾಯಿದ್ದೇನೆ. ಹುಣಸೆ ಹಣ್ಣು ಮತ್ತು ಟೊಮೆಟೊ ಪ್ರಮಾಣ ಎರಡು ಮಿಕ್ಸ್ ಆದಾಗ ಹೆಚ್ಚು ಎದೆ ಉರಿ ಬರುತ್ತೆ. ಹಾಗಾಗಿ ನಾನು ಸಾಂಬಾರುಗಳಲ್ಲಿ ಅತಿಯಾಗಿ ಹುಣಸೆ ಹಣ್ಣನ್ನು ಬಳಸೋದಿಲ್ಲ. ಹೆವಿಯಾಗಿ ಊಟ ಇರೋದಿಲ್ಲ, ಹಾಗಾಗಿ ಬಳಸೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಬೇಳೆಯನ್ನು ಮುಗಿಸ್ಕೊಂಡಿದ್ದೀನಿ. ಇದರ ನೀರು ಸಹ ಇಲ್ಲಿ ಸೈಡಲ್ಲಿದೆ. ಈ ಫ್ರೈ ಇನ್ನೊಂದು ಸ್ವಲ್ಪ ಫ್ರೈ ಆದರೆ ಪಲ್ಯ ಥರ ರೆಡಿ ಆಗುತ್ತೆ. ಹಾಗಾಗಿ ಈಗ ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಹೊಡ್ಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿಯಾಗುತ್ತೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಈಗ ಈ ಸ್ಲೈಸಸ್ನ ಕುಕ್ಕರಲ್ಲಿ ಹಾಕೊಳ್ಳೋಣ.
ಬೇಳೆ ಮೇಲಿನ ನೀರನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕ್ಯಾಪನ್ನು ಮುಚ್ಚಿ ಒಂದು ವಿಸಿಲ್ ಹೊಡೆಸ್ಕೊಳ್ಬೇಕು. ಇದು ರೆಡಿಯಾಗಿದೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಬಿಸಿ ಇಟ್ಟು ಇದಕ್ಕೊಂಚೂರು ಹಿಂಗೆ ಹಾಕಿ ರೆಡಿಯಾಗಿರೋ ಸಾಂಬಾರಲ್ಲಿ ಹಾಕ್ಕೊಳ್ಬೇಕು. ಇವಾಗ ಇದನ್ನೆಲ್ಲ ಈ ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರುಚಿಕರವಾದ ಆರೋಗ್ಯಕರವಾದ ಸೋರೆಕಾಯಿ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ಪುಡಿಯನ್ನು ನಾನು ಮರ್ತು ಹೋಗಿದ್ದೆ. ಸಾಂಬಾರು ಪುಡಿ ಲಾಸ್ಟಲ್ಲಿ ಸ್ವಲ್ಪ ಹಾಕಿ ಬೇಯಿಸ್ಕೊಳ್ಬೇಕು, ಹಾಗಾಗಿ ನಾನು ಮರ್ತು ಹೋಗ್ಬಿಟ್ಟಿದ್ದೆ. ಈಗ ಮತ್ತೊಮ್ಮೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 4 ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಬೇಕು. ರುಚಿಕರವಾದ ಆರೋಗ್ಯಕರವಾದ ಸೋರೆಕಾಯಿ ಸಾಂಬಾರು ರೆಡಿಯಾಗಿದೆ.